ನಮಸ್ಕಾರ ವೀಕ್ಷಕರೇ, ಇಂದಿನ ಕತೆ ಬಂಧ ಮುಕ್ತ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ. ತಾಯಿ ಮಗನಿಗಾಗಿ ಹಂಬಲಿಸುತ್ತಾ ಎಷ್ಟೋ ವರ್ಷಗಳ ಕಾದ ನಂತರ ಮಗ ಸಿಕ್ಕಾಗ ಆಗುವ ಖುಷಿ ಕ್ಷಣಗಳ ಅನುಭವ ಈ ಕಥೆಯಲ್ಲಿ ಖಂಡಿತ ನಿಮಗೂ ಆಗುತ್ತದೆ. ನನ್ನನ್ನು ಆ ದುಷ್ಟರು ಬಂಧಿಸಿದ್ದರು. ನನ್ನ ದೇಶದವರು ಪ್ರಯತ್ನ ಮಾಡಿ ನನ್ನ ಸುರಕ್ಷಿತವಾಗಿ ಕರೆತಂದರು. ಪಾಪಿಗಳಿಗೆಲ್ಲ ದೇವರು ಶಿಕ್ಷೆ ಕೊಟ್ಟಿದ್ದಾನೆ. ನಾನು ದೇವರ ದಯೆಯಿಂದ ಬಂಧ ಮುಕ್ತನಾದೆ ಎಂದ ಮಗ. ಗಂಗೆ ಅವಳ ಯಜಮಾನರ ಮನೆಯಲ್ಲಿ ಕಸ ಮುಸುರೆ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಯ ಕಡೆಗೆ ಬಂದಿದ್ದಳಷ್ಟೇ. ಪಕ್ಕದ ಮನೆಯ ಮಾಲತಿ ಅಕ್ಕನ ಗಂಡ ಶೇಷಪ್ಪಣ್ಣ ಓಡಿ ಬಂದರು. ಅಸಲಿಗೆ ಶೇಷಪ್ಪಣ್ಣ ಗಂಗೆಗೆ ದೂರದ ಸಂಬಂಧಿ, ಅಣ್ಣನೇ ಆಗಬೇಕು. ಅವರಿಬ್ಬರ ನಡುವೆ ಆ ಬಾಂಧವ್ಯ ಈಗಲೂ ಹಾಗೆ ಉಳಿದುಕೊಂಡಿದೆ. ಗಂಗೆ ಓದು ಬರಹ ಏನೂ ತಿಳಿಯದವಳು. ಜೊತೆಗೆ ಟಿವಿ ರೇಡಿಯೋ ಮನೆಯಲ್ಲಿದ್ದರೂ ಬಳಸಿ ಅದರಲ್ಲಿ ಬರುವ ಸುದ್ದಿಗಳನ್ನು ನೋಡಲು ಕೇಳಲು ಅವಳಿಗೆ ಅರಿಯದು. ಹೀಗಾಗಿ ಟಿವಿಯಲ್ಲಿ ಬರುವ ಯಾವುದೇ ಹೊಸ ಸುದ್ದಿಗಳಿದ್ದರೂ ಅವಳಿಗೆ ಶೇಷಪ್ಪಣ್ಣನೇ ರೇಡಿಯೋ, ಟಿವಿ ಎಲ್ಲ ಇದ್ದಂತೆ. ಏಕೆಂದರೆ ಸುದ್ದಿಗಳನ್ನು ಅವರು ಬರೀ ಹೇಳುವುದಲ್ಲ, ಹೇಳುವಾಗ ತಮ್ಮ ಇಡೀ ದೇಹವನ್ನು ಬಳಸಿ ನಟನೆ ಮಾಡಿ ವಿಷಯ ವರ್ಣನೆ ಮಾಡಿ ರಸವತ್ತಾಗಿ ಹೇಳುತ್ತಿದ್ದರು. ಹೀಗಾಗಿ ಗಂಗೆಗೆ ಅವಳ ಮಗ ಸೂರ್ಯ ಅಮ್ಮನಿಗೆಂದು ಒಂದು ದೊಡ್ಡ ಟಿವಿ ತಂದುಕೊಟ್ಟಿದ್ದರು, ಮನೆಯಲ್ಲಿರಿಸಿದ್ದರು. ಅದನ್ನು ಬಳಸಲು ಕಲಿಯುವ ಅವಶ್ಯಕತೆಯೇ ಬಂದಿರಲಿಲ್ಲ. ಅವಳಿಗೆ ಅದನ್ನು ಯಾರೂ ಮುಟ್ಟದೆ ಒಂದು ಮೂಲೆಯಲ್ಲಿ ಇರುವಂತಾಗಿತ್ತು. ಹಾಗೆ ಇವತ್ತು ಶೇಷಪ್ಪಣ್ಣ ಓಡಿ ಬಂದರು. ಅವರನ್ನು ನೋಡಿ ತಕ್ಷಣ ಯಾವುದೋ ಸುದ್ದಿ ತಂದಿರುತ್ತಾರೆ ಎಂದು ಕುತೂಹಲದಿಂದ ಅವಳು ನೋಡುತ್ತಿದ್ದಳು. ಅವರು ಒಳಬಂದವರೇ, ನಿನ್ನ ಮಗನನ್ನು ಎಳೆದುಕೊಂಡು ಹೋದ ಆ ದುಷ್ಟರಿಗೆಲ್ಲ ಯಾವುದೋ ಭಯಂಕರ ವಾಸಿಯೇ ಆಗದ ಕಾಯಿಲೆ ಬಂದಿದೆಯಂತೆ ನೋಡು, ನಮ್ಮ ಪಾಪದ ಹುಡುಗನನ್ನು ಎತ್ತಿಕೊಂಡು ಹೋಗಿದ್ದಕ್ಕೆ ಆ ದೇವರೇ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ ಎಂದು ಶಾಪ ಹಾಕುವ ರೀತಿ ಕೈಕಾಲು ಕುಣಿಸುತ್ತಾ ನುಡಿದರು. ಗಂಗೆಗೆ ಮನಸ್ಸಿನಲ್ಲಿ ಒಂದು ವಿಚಿತ್ರ ಸಂತೋಷ ಉಂಟಾಯಿತು. ಅವಳು ನೆಲಕ್ಕೆ ಕೈ ಬಡಿಯುತ್ತಾ, ಆ ಪಾಪಿಗಳೆಲ್ಲ ಒಂದು ಸಾರಿ ಸಾಯಬಾರದ? ನನ್ನ ಏನೂ ಅರಿಯದ ಕಂದನನ್ನು ಎಲ್ಲಿ ಕೊಂಡೊಯ್ದು ಇಟ್ಟಿದ್ದಾರೋ, ಅವನು ಹೇಗಿದ್ದಾನೋ, ಎಷ್ಟು ನರಳುತ್ತಿದ್ದಾನೋ, ಅದಕ್ಕಿಂತ ಹೆಚ್ಚು ನರಳಿ ನರಳಿ ಸಾಯಲಿ, ಆದರೆ ನನ್ನ ಮಗನನ್ನು ಹೊರಗೆ ಬಿಟ್ಟು ಆಮೇಲೆ ಸಾಯಲಿ ದೇವರೇ ಎಂದು ಮೇಲೆ ನೋಡುತ್ತಾ ಕೈ ಮುಗಿದಳು. ಅವಳಿಗೆ ಮಗನ ಮುಖ ಕಾಣಮುಂದೆ ಬಂದು ಗಂಟಲುಬ್ಬಿ ದುಃಖ ಒತ್ತರಿಸಿ ಸೆರಗನ್ನು ಬಾಯಿಗಿಟ್ಟುಕೊಂಡು ಬಿಕ್ಕಳಿಸಿದಳು. ಶೇಷಪ್ಪಣ್ಣ ತಮ್ಮ ಮಾಮೂಲಿ ಸಮಾಧಾನದ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಟರು. ಗಂಗೆ ಯಾರೆಷ್ಟೇ ತನ್ನ ಮಗನ ಬಗ್ಗೆ ನಕಾರಾತ್ಮಕವಾಗಿ ಹೇಳಿದರು, ನಿನ್ನ ಮಗ ಇನ್ನು ಮರಳಿ ಬರುವುದಿಲ್ಲ, ನೀನು ಆ ಆಸೆಗಳನ್ನೆಲ್ಲ ಇಟ್ಟುಕೊಂಡಿರಬೇಡ ಎಂದರು. ಇಲ್ಲ, ನನ್ನ ಮಗ ಬಂದೇ ಬರುತ್ತಾನೆ, ಇವತ್ತಲ್ಲ ನಾಳೆ ಬಂದೇ ಬರುತ್ತಾನೆ, ಈ ಅಮ್ಮನನ್ನು ನೋಡಲು ಬಂದೇ ಬರುತ್ತಾನೆ ಎಂದು ಹೇಳುತ್ತಿರುವವರಿಗೆಲ್ಲ ಉತ್ತರಿಸುತ್ತಿದ್ದಳು. ಅವಳ ನಂಬಿಕೆಯೂ ಇಷ್ಟು ವರ್ಷಗಳ ಕಾಲ ಹಾಗೆ ಬಲವಾಗೇ ಇತ್ತು. ಎಂಟು ವರ್ಷಗಳಾಗುತ್ತಾ ಬಂತು. ಅವನು ಕಾಣೆಯಾದ ಸುದ್ದಿ ತಿಳಿದು ಈಗೀಗ ಏಕೋ ಅವಳ ನಂಬಿಕೆ ಸ್ವಲ್ಪ ದುರ್ಬಲವಾದಂತಾಗಿತ್ತು. ಭಯಗೊಂಡು ಅವಳು ಪೂಜಿಸುವ ದೇವಿ ದೇವಸ್ಥಾನ ಇರುವ ದಿಕ್ಕಿನ ಕಡೆ ತಿರುಗಿ, ಅಮ್ಮ ಕಾಪಾಡು ನನ್ನ ಮಗನನ್ನು, ಎಂದಾದರೂ ನಾನು ಸಾಯುವ ಮೊದಲು ಅವನು ಮರಳಿ ಬರುವ ಹಾಗೆ ಮಾಡು ತಾಯೇ ಎಂದು ಕೈಮುಗಿದು ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ಅವಳ ಯೋಚನೆ ಹಾಗೆ ಸಾಗಿತ್ತು. ಸೂರ್ಯ ಪುಟ್ಟ ಮಗುವಾಗಿದ್ದ. ಒಮ್ಮೆ ಅವಳು ಮಗುವನ್ನು ಎತ್ತಿಕೊಂಡು ಯಜಮಾನರ ಮನೆ ಕೆಲಸಕ್ಕೆ ಹೋಗಿದ್ದಾಗ ಅವಳ ಗಂಡ ಗೋಪಾಲ ಯಾವುದೋ ಚಳುವಳಿ ಇದೆ, ತಾನು ಹೋಗಬೇಕೆಂದು ಅವಳಿಗೆ ಹೇಳಿ ಹೋಗಿದ್ದನು. ಅವಳಿಗೆ ಅದಾವುದರ ಅರಿವೂ ಇಲ್ಲದೆ ಮೌನವಾಗಿ ತಲೆಯಾಡಿಸಿದಳು. ಆತ ಹೀಗೆ ಹೋಗುವುದು ಹೊಸ ವಿಷಯವಲ್ಲ. ಅವನು ಪತ್ನಿಯ ಹಾಗೆ ಹೆಬ್ಬೆಟ್ಟು ಒತ್ತುವ ವ್ಯಕ್ತಿಯಾದರೂ ಮಾಡುವ ಕೂಲಿ ಕೆಲಸವಾದರೂ ತುಂಬ ಸ್ವಾಭಿಮಾನಿ, ಜೊತೆಗೆ ಮಾನವೀಯತೆ ತುಂಬಿರುವ ಮನಸ್ಥಿತಿಯವನು. ತನ್ನ ದೇಶ, ತನ್ನ ಊರು, ತನ್ನವರು ಎಂಬ ಭಾವನೆ ಸ್ವಲ್ಪ ಹೆಚ್ಚೇ ಎನ್ನುವಷ್ಟು ಮನಸ್ಸಿನಲ್ಲಿಯೇ. ಊರಿನಲ್ಲಿ ಯಾರಿಗಾದರೂ ತೊಂದರೆ ಇದೆ ಎಂದರೆ ಸಹಾಯಕ್ಕೆ ಧಾವಿಸುವವನು. ಅನ್ಯಾಯವಾಗಿದೆ ಎಂದರಂತೂ ಚಳುವಳಿ ಕೂತುಕೊಂಡು ಬಿಡುವನು. ಬೇಡ, ನಮಗ್ಯಾಕೆ ಆ ಊರ ಉಸಾಬರಿ ಎಂದು ಗಂಗೆ ಹೇಳಿದರೂ ಕೇಳುವವನಲ್ಲ. ಹಾಗಾಗಿ ಅವಳು ಸುಮ್ಮನಿರುತ್ತಿದ್ದಳು. ಹಾಗೆ ಈಗಲೂ ಹೋಗಿರುತ್ತಾನೆ, ರಾತ್ರಿ ಬರುತ್ತಾನೆ ಎಂದುಕೊಂಡರೆ ಆತ ರಾತ್ರಿ ಬರಲೇ ಇಲ್ಲ. ಆನಂತರ ಇಂದು ಬರುತ್ತಾನೆ, ನಾಳೆ ಬರುತ್ತಾನೆ ಎಂದು ಗಂಡನಿಗಾಗಿ ಕಾಯುತ್ತಾ ಹಲವು ವರ್ಷಗಳೇ ಕಳೆದು ಹೋಯಿತು. ಮಗ ದೊಡ್ಡವನಾದ. ಆದರೂ ಗಂಡ ಏನಾದ, ಎಲ್ಲಿ ಹೋದ ಎಂದು ತಿಳಿಯದೆ ಅವನದ್ದೇ ಧ್ಯಾನದಲ್ಲಿರುವಾಗ ಮಗ ಸೂರ್ಯ ಬರುಬರುತ್ತಾ ಅವನಪ್ಪನ ಆದ ದೇಶಭಕ್ತಿ ಗುಣಗಳನ್ನು ಬೆಳೆಸಿಕೊಂಡನು. ನಾನು ದೇಶ ಸೇವೆ ಮಾಡಬೇಕು, ಅದಕ್ಕಾಗಿ ಸೇನೆಗೆ ಸೇರುತ್ತೇನೆ ಎನ್ನುತ್ತಿದ್ದನು. ಅವಳು ಶೇಷಪ್ಪಣ್ಣ ಹೇಳಿದ ಎಚ್ಚರಿಕೆಯ ಮಾತುಗಳನ್ನು ನೆನಪಿಸಿಕೊಂಡು ಮಗ ಸೇನೆಗೆ ಸೇರಲು ಒಪ್ಪಲಿಲ್ಲ. ಆದರೆ ಮಗ ಕೇಳಲಿಲ್ಲ. ಹೋಗಿ ಸೇನೆಗೆ ಸೇರಿದ. ಆದರೆ ಅವನು ಸೇವೆಗೆ ಹೋಗಿ ಸ್ವಲ್ಪ ಸಮಯದಲ್ಲೇ ಸೂರ್ಯನ ವೀರಗಾಥೆ ಟಿವಿಯಲ್ಲಿ ನಾನಾ ರೀತಿಯಲ್ಲಿ ವರ್ಣಮಯವಾಗಿ ಬಿತ್ತಾರವಾಗತೊಡಗಿತ್ತು. ಅದನ್ನು ಶೇಷಪ್ಪಣ್ಣನ ಬಾಯಲ್ಲಿ ಇನ್ನಷ್ಟು ರಸವತ್ತಾಗಿ ಕೇಳುವಾಗ ಗಂಗೆಗೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಷ್ಟು ಖುಷಿ, ಹೆಮ್ಮೆ ಭಾವ ಬೀಗುವವಳು. ಅದರಲ್ಲಿಯೂ ಟಿವಿಯಲ್ಲಿ ಸುದ್ದಿ ಬಿತ್ತರಿಸುವ ಜನಗಳೆಲ್ಲ ಬಂದು ಮಗನ ಶೌರ್ಯ ಪರಾಕ್ರಮದ ಬಗ್ಗೆ ಹೇಳಿ ಒಳ ಅಭಿಪ್ರಾಯ ಕೇಳುವಾಗಲಂತೂ ಅವಳು ಆನಂದ ತಡೆಯಲಾಗದೆ ಸಂತೋಷದಿಂದ ಕಣ್ಣೀರು ಸುರಿಸುತ್ತಾ ಕುಳಿತಿದ್ದಳು. ಅಂತಹ ಹೆಮ್ಮೆಯ ಮಗ ಊರಿಗೆ ಬಂದಾಗ ಊರಿನವರೆಲ್ಲ ಸೇರಿ ನಮ್ಮೂರಿನ ಹೆಮ್ಮೆಯ ಪುತ್ರ ಎಂದು ಸನ್ಮಾನ ಮಾಡಿ ಹಾಡಿ ಹೊಗಳುವಾಗ ತನ್ನ ಬದುಕೇ ಸಾರ್ಥಕವಾಯಿತೆಂದು ಬೀಗಿದಳು. ಅದರ ಬೆನ್ನಲ್ಲೇ ಮಗನಿಗೆ ಅವನು ಇನ್ನಷ್ಟು ಬೇಗ ಬೇಡಮ್ಮ ಎಂದರೂ ಕೇಳದೆ ಒಂದೊಳ್ಳೆ ಮನೆತನದ ಹುಡುಗಿಯನ್ನು ನೋಡಿ ಮದುವೆ ಮಾಡಲು ಸಿದ್ಧತೆ ನಡೆಸಿದ್ದಾಯಿತು. ಇನ್ನೇನು ಮದುವೆ ದಿನ ಹತ್ತಿರ ಬಂತೆನ್ನುವಾಗ ಸೂರ್ಯನಿಗೆ ಸೇವೆಗೆ ಹಾಜರಾಗಲು ಸಂದೇಶ ಬಂತೆಂದು ಅವನು ತನ್ನಮ್ಮನಿಗೆ ಮದುವೆಯ ದಿನ ಸರಿಯಾಗಿ ಬಂದು ಬಿಡುತ್ತೇನೆ ಎಂದು ಹೊರಟು ಹೋದ. ಅವಳಿಗೆ ಒಳಗೊಳಗೆ ಏನೋ ಸಂಕಟ, ಹೇಳಿಕೊಳ್ಳಲಾಗದಂಥ ನೋವು ಮನಸ್ಸಿನಲ್ಲಿ ಹುಟ್ಟಿತು. ಆದರೆ ಯಾರಿಗೂ ಏನೂ ಹೇಳಲಾಗದೆ ಸುಮ್ಮನಿದ್ದಳು. ಮಗ ಊರಿಂದ ತೆರಳಿ ಒಂದು ವಾರವಾಯಿತು. ಮತ್ತೆ ಶೇಷಪ್ಪಣ್ಣ ಓಡಿ ಬಂದು ಗಂಗೆಯ ಬಳಿ, ನೋಡು ಗಂಗೆ, ನೀನು ಗಾಬರಿಯಾಗಬೇಡ, ಧೈರ್ಯ ತಂದುಕೋ. ಸೂರ್ಯ ಸೇವೆಯಲ್ಲಿ ನಿರತನಾಗಿರುವಾಗ ಯಾರೋ ಅವನನ್ನು ಪಾಕಿಸ್ತಾನ ಅಂದರೆ ನಮ್ಮ ದೇಶದವನಲ್ಲ, ಬೇರೆ ದೇಶದ ಜನ ಎಳೆದುಕೊಂಡು ಹೋಗಿ ಬಂಧಿಸಿದ್ದಾರಂತೆ. ಟಿವಿಯಲ್ಲಿ ಸುದ್ದಿ ಬರ್ತಾ ಇದೆ. ಇನ್ನು ಅವನು ಊರಿಗೆ ಬರುವುದು ಅನುಮಾನವೇ ಬಿಡು. ಆದರೆ ನೀನು ಅಳಬೇಡ, ಸಮಾಧಾನ ಮಾಡಿಕೊ ಎಂದು ಹೊರಟು ಹೋದರು. ಗಂಗೆಯ ಪರಿಸ್ಥಿತಿ ಯಾರಿಗೂ ಬೇಡ ಎಂಬಂತಾಗಿತ್ತು. ಅವಳು ಅತ್ತು ಅತ್ತು ಸೊರಗಿದ್ದಳು. ಹೀಗೆ ಐದು ವರ್ಷಗಳು ಕಳೆದು ಹೋಯಿತು. ಅವಳ ನಂಬಿಕೆಯು ಮಗ ಯಾವಾಗಲಾದರೂ ಬಂದೇ ಬರುವನೆಂದು ಗಟ್ಟಿಯಾಗಿಯೇ ಇತ್ತು. ಅವನ ಮದುವೆಗೆಂದು ನಿರ್ಧಾರವಾದ ಹುಡುಗಿಗೆ ಬೇರೆ ಕಡೆ ಮದುವೆಯಾಗಿ ಈಗ ಅವಳ ಮಕ್ಕಳು ಶಾಲೆಗೆ ಹೋಗುವುದನ್ನು ಕಂಡು ಗಂಗೆ ತುಂಬ ಸಂಕಟವಾದರೂ ನುಂಗಿಕೊಂಡಿದ್ದಳು. ಆದರೆ ಈಗೀಗ ಮನಸ್ಸಿನ ನಂಬಿಕೆ ಅಲುಗಾಡತೊಡಗಿತ್ತು. ಆದರೂ ಅವಳಿಗೆ ದೇವರು ತನ್ನ ಪಾಲಿಗಿದ್ದಾನೆ ಎಂದು ಆ ದುಷ್ಟರಿಗೆ ಮಾರಕ ಕಾಯಿಲೆ ಬಂದಿದೆಯೆಂದು ಕೇಳಿದ ಕ್ಷಣದಿಂದ ಮುದುಡಿದ ಮನಸ್ಸು ಮುದಗೊಂಡಿತ್ತು. ಅವಳ ಮನಸ್ಸಿಗೆ ಅರಿವಿಲ್ಲದಂತೆ ಸಂಭ್ರಮ ಆವರಿಸಿತ್ತು. ಅವಳ ಯೋಚನೆ ತುಂಡರಿಸುವಂತೆ ಅಮ್ಮ ಎಂಬ ಕರೆ ಕೇಳಿ ತಿರುಗಿ ನೋಡಿದರೆ ಕಣ್ಣ ಮುಂದೆ ಮಗ ಸೂರ್ಯ ನಿಂತಿದ್ದ. ಗಡ್ಡ ತಲೆ ಕೂದಲೆಲ್ಲ ಇಷ್ಟುದ್ದ ಬೆಳೆದಿದ್ದು. ಅವಳಿಗೆ ಗುರುತೂ ಸಿಗದಿದ್ದರೂ ಮತ್ತೆ ಗುರುತಿಸಿ ನಂಬಿಕೆ ಬಾರದೆ ಮತ್ತೆ ಮತ್ತೆ ಕಣ್ಣುಜ್ಜಿಕೊಂಡು ನೋಡಿದಳು. ಹೌದು, ನನ್ನ ಮಗ ಬಂದೇ ಬಿಟ್ಟ ಎಂದು ಚಿಕ್ಕ ಮಗುವಿನಂತೆ ಕುಣಿದಾಡಿಬಿಟ್ಟಳು. ಮಗ ಅಮ್ಮನನ್ನು ತಬ್ಬಿಕೊಂಡು ಹೇಳಿದ, ನನ್ನ ದುಷ್ಟರು ಬಂಧಿಸಿದ್ದರು. ನಮ್ಮ ದೇಶದವರು ಪ್ರಯತ್ನ ಮಾಡಿ ನನ್ನ ಸುರಕ್ಷಿತವಾಗಿ ಕರೆತಂದರು. ಪಾಪಿಗಳಿಗೆಲ್ಲ ದೇವರೇ ಶಿಕ್ಷೆ ಕೊಟ್ಟಿದ್ದಾನೆ. ನಾನು ದೇವರ ದಯೆಯಿಂದ ಬಂಧನಮುಕ್ತನಾದೆ ಎಂದ. ಗಂಗೆಯ ಮಗ ಬಂಧಮುಕ್ತನಾಗಿ ಬಂದಿರುವುದು ತನ್ನೆಲ್ಲ ನೋವು ಸಂಕಟಗಳಿಗೆ ಮುಕ್ತಿ ಕೊಟ್ಟು ಮನದೊಳಗೆ ಬಂಧಿಸಿಟ್ಟ ಎಲ್ಲ ಸುಖ ಸಂತೋಷ ಸಂಭ್ರಮಗಳನ್ನು ಬಿಡುಗಡೆಗೊಳಿಸಿದಂತಹ ಭಾವವನ್ನು ಅನುಭವಿಸುತ್ತಾ ಮಗನ ತೋಳಿಗೆ ಒರಗಿದಳು. ಧನ್ಯವಾದಗಳು ವೀಕ್ಷಕರೇ. ದಯವಿಟ್ಟು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನಷ್ಟು ಇದೇ ರೀತಿಯ ಹೊಸ ಕಥೆಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕನ್ನಡತಿಯನ್ನು ಮರೆಯದೆ ಪ್ರೋತ್ಸಾಹಿಸಿ.